Hi, welcome back to ಬಯಲು ಸೀಮೆ ಹುಡುಗಿ ಭಾಗ್ಯ channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಸೊ ಲಾಸ್ಟ್ ವೀಡಿಯೋಸ್ ಎಲ್ಲರಿಗೂ ಹೆಂಗೆ ಅನಿಸಿದ್ವು? ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡಾಕತ್ತೀರಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ.
ಅಲ್ಲೈತನ ನಡಿ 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 ನಡಿ, ಲಗ ಲಗ ನಡಿ.
ಇವತ್ತು ನಾನು ನನ್ನ ಮಗಳು ರೆಡಿ ಆಗಿಬಿಟ್ಟು ಹುಬ್ಳಿಗೆ ಹೋಗೋಣ ಅಂತೇಳಿ ಹಂಗೆ ಹೊಂಟಿದ್ವಿ.
ಹಾ, ನಡಿ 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 ನಡಿ.
ಏನೂ ಸ್ಪೆಷಲ್ ಏನೂ ಇಲ್ಲ, ಸೊ ಹಂಗೆ ಹೋಗೋಣ ಅಂತಂದು ಹೊಂಟಿದ್ವಿ.
ಮುಂದೆ ನೋಡ ಬಿದ್ದಿ.
ಸೊ ಈಗ ಅಪ್ಪ ಅವ್ರನ್ನ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ತಡಿ ಅಂಥೇಳಿ ಕರ್ಕೊಂಡು ಹೊಂಟಾನ ನೋಡ್ರಿ ಮುಂದೆ, ನಾನು ಹಿಂದಿಂದ ಹೊಂಟೇನಿ. ಸೊ ಅಪ್ಪ ನಮಗೆ ಬಸ್ ಸ್ಟ್ಯಾಂಡಿಗೆ ಸ್ಟಾಪ್ ಮಾಡಕ್ಕೆ ಬರ್ತೇನೆ ನಡಿವಾ ಅಂತಂದ್ರೆ, ಅವರು ಊರಿಗೆ ಹೋಗಿದ್ರೆ ಅವ್ರನ್ನ ಕರ್ಕೊಂಡು ಬಂದಂಗೆ ಆಕತಿ, ಇತ್ತಾಗ ನಿಮ್ಮನ್ನು ಬಿಟ್ಟಂಗೆ ಆಗ್ತೈತಿ ಅಂತಂದ್ರೆ ಅಪ್ಪಗೂ ಬಾ ಅಂದೆ, ಅವ್ರು ಇಲ್ಲಪ್ಪ ನಾ ಬರಲ್ಲ ಹೋಗಿ ಬರ್ರಿ ಅಂತಂದ್ರೆ ಓಕೆ ಅಂತೇಳಿ ಹೊಂಟ್ವಿ ನೋಡ್ರಿ.
ಹ್ಞೂ ರೀ.
ಈಗ
ಅಯ್ಯ, ಇಲ್ಲೇ ಇದೀರಲ್ಲ ನೀವು.
ನಾವು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ತಲಿಲ್ಲ, ಇಲ್ಲೇ ಶಂಕರಪೊಳೆ ಸ್ಟಾಪ್ ಐತಿ, ಸೊ ಅಲ್ಲೇ ಹತ್ತಿದ್ವಿ ಬಸ್. ಯಾಕಂದ್ರೆ ಅಲ್ಲಿ ಮಟ್ಟ ಹೋಗೋದು ದೂರ ಆಗ್ತೈತಿ ನಮಗೆ, ಇದು ನಿಯರ್ ಆಗ್ತೈತಿ, ಅದ್ರ ಸಂಬಂಧ ನಾವು ಇಲ್ಲೇ ಹತ್ತುತ್ತೇವೆ. ಸೀಟ್ ಸಿಗೋದು ಸ್ವಲ್ಪ ಡೌಟ್ ಇರ್ತಾವೆ, ಯಾಕಂದ್ರೆ ಅಲ್ಲಿಂದ ನಾವು ಫುಲ್ಲಾಗಿ ಬಂದಿರ್ತಾವೆ. ಬಟ್ ಅಂತೂ ನನಗೆ ಸೀಟ್ ಸಿಕ್ತು, ನನಗೆ ನನ್ನ ಮಗಳಿಗೆ ಸೀಟ್ ಸಿಕ್ತು. ಈಗ ಹುಬ್ಳಿಗೆ ಹೊಂಟೇವಿ ನೋಡ್ರಿ. ಈಗ ಫೈನ್ ಲಾಸ್ಟಿಗೆ ಹುಬ್ಳಿ ರೀಚ್ ಆದ್ವಿ ನಾನು ನನ್ನ ಮಗಳು. ಈಗಂತೂ ಇಲ್ಲಿ ಏನು ಮಾಡ್ತಾ ಅಂದ್ರೆ ಬರೀ ಯಾವ ಸ್ಟಾಪ್ ಬಂದು ಇಳ್ಯಾಕತ್ತಾರ ಮಂದಿ, ನಾವು ಅಲ್ಲೇ ಇಳಿ ನಡಿ ಅಂತ ಅನ್ನಕತ್ಬಿಟ್ಟಿದ್ಲೆ.
ಏ ತಡಿ.
ಆಕೆ ಅಂತೂ ಮಲ್ಕೊಲೇ ಇಲ್ಲ ರೀ, ಯಾಕಂದ್ರೆ ಆಕಿ ಬಸ್ ನೋಡಿ ಭಾಳ ದಿನ ಆಗಿತ್ತು ಆಕಿ ಬಸ್ ಅದೆಲ್ಲ ಟ್ರಾವೆಲ್ ಮಾಡಿಬಿಟ್ಟೆ, ಅದ್ರ ಸಂಬಂಧ ಆಕಿ ಮಲ್ಕೊಲಿಲ್ಲ. ಅಲ್ಲಿ ಇಲ್ಲಿ ನೋಡ್ಕೋತನ ಟೈಮ್ ಸ್ಪೆಂಡ್ ಮಾಡಿಬಿಟ್ಲು, 1 ಅವರ್ ಅಲ್ಲೇ ಹೋಯ್ತು. ಸೊ ಫೈನಲಿ ನಾವಿಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಕಡೆ ಇಳ್ಕೊಂಡ್ವಿ. ಇಲ್ಲಿ ಬಸ್ಸಿಗೆ ವೇಟ್ ಮಾಡಕತ್ವಿ, ಬಸ್ಸ ಬರ್ವಲ್ದಾಗಿತ್ತು. ಎಷ್ಟೊತ್ತನ ಇಲ್ಲಿ ಕಾಲೇಜ್ ಹುಡುಗರ್ನ ಎಲ್ಲರನ್ನೂ ಕೇಳಿದ್ವಿ. ಸೊ ಬರ್ತೈತಿ ಬರ್ತೈತಿ ಅಂದ್ರೆ ಹೊರತು ಯಾವ ಬಸ್ಸ ಬರಲಿಲ್ಲ. ಸೊ ಆಟೋ ಹೋಗ್ತಾವನಂತ ಕೇಳಿದ್ರೆ ಹ್ಞೂ ಆ ಕಡೆ ಹೋಗ್ತಾವೆ ನೋಡ್ರಿ ಅಂತಂದ್ರೆ ಅಪೋಸಿಟ್ ರೋಡ್ ಕಡೆನ. ಅಲ್ಲಿಂದ ಕೇಳ್ಕೊಂಡು 15-15 ರೂಪಾಯಿ ಸೀಟ್ ಅಂತಂದ್ರೆ ಓಕೆ ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಫೈನಲಿ ಸಿದ್ದಾರೂಢ ಮಠಕ್ಕೆ ಹೊಂಟ್ವಿ ನೋಡ್ರಿ ನಾನು ನನ್ನ ಮಗಳ ಆಟೋದಾಗ.
ಎಷ್ಟು ದಿನ ಆಗಿತ್ತು ಸಿದ್ಧಾರೂಢ ಮಠಕ್ಕೆ ಬಂದು, ಏನಿಲ್ಲ ಅಂದರೂ ಒಂದು 5-6 ತಿಂಗಳಾಗಿತ್ತು ಅನ್ಸುತ್ತೆ ಬಂದು.
ಹತ್ತಪ್ಪಾಜಿ.
ಸೊ ಮಸ್ತ್ ಬಂದ ತಕ್ಷಣ ಒಂಥರ ಏನೋ ವೈಬ್ ಅಂತಾರಲ್ಲ, ಅದು ಪಾಸಿಟಿವ್ ವೈಬ್ ಬರ್ತೈತಿ. ದೇವಸ್ಥಾನ ಅಂದ್ರೆ ಹಂಗೆ ಆಲ್ಮೋಸ್ಟ್ ಆಲ್. ಸೊ ಬಂದ ತಕ್ಷಣ ಒಂಥರ ಏನೋ ಮನ್ಸಿಗೆ ಸಮಾಧಾನ ಅನ್ನಿಸ್ತು. ಬಂದ್ವಿ, ಈಗ ಡೈರೆಕ್ಟ್ ದೇವಸ್ಥಾನಕ್ಕೆ ದರ್ಶನ ತೊಗೊಳಕ್ಕೆ ಹೊಂಟ್ವಿ. ನಾನು ನನ್ನ ಮಗಳು ಫಸ್ಟ್ ಹೋಗಿ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಕುಂತ್ರಾಯ್ತು ಅಂಥೇಳಿ ಬಡ ಬಡ ಇಬ್ಬರು ದರ್ಶನ ಮಾಡಕ್ಕೆ ಹೊಂಟ್ವಿ ಈಗ. ಸೊ ದೇವಸ್ಥಾನದೊಳಗೆ ಕ್ಯಾಮ್ರಾ ಅಲೋ ಇಲ್ಲ ಅಂಥೇಳಿ ಕ್ಲಿಯರಾಗಿ ಮೆನ್ಷನ್ ಮಾಡಿ ಹಾಕಿದ್ರಲ್ಲೇ. ಸೊ ಅದ್ರ ಸಂಬಂಧ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಚಲತ್ತಾ ಹುಷಾರ.
ಸೊ ಸಾರಿ ರೀ ಅದ್ರ ಸಂಬಂಧ, ಯಾಕಂದ್ರೆ ಅಲ್ಲಿ ಹಾಕ್ಯಾರ ಅಂದಮೇಲೆ ಗೊತ್ತಾಗಿನೂ ನೋಡಿನೂ ಮಾಡಿದ್ರೆ ಸರಿ ಅನ್ಸಲ್ಲ, ಏನಾದರೂ ಅಂದ್ರೆ ಏನು ಮಾಡೋದು ಅಂತ ಹೇಳಿಬಿಟ್ಟೆ.
ಅಯ್ಯೋ ಸಾಕು ಸಾಕಮ್ಮ, ಅಲ್ಲಿ ಜೇಜಿ ಮಾಡ್ಕೊಂಡು ಹೋಗಂಬ.
ಸೊ ದರ್ಶನ ಮುಗಿಸ್ಕೊಂಡ್ವಿ, ಎಲ್ಲ ಕಡೆ ಹೋದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ಕುಂತ್ವಿ. ಅಕ್ಕಿ ಹೋಗುಣ ಅಮ್ಮ ಮಾಡಕ್ಕೆ ಅಂದೆ. ಸೊ ಹ್ಞೂ ಅಂತಂದ್ಲು. ಇಲ್ಲಿ ಮಠ ಬಂದು ಪ್ರಸಾದ ಮಾಡ್ಕೊಂಡು ಹೋಗದೇ ಇದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಜಾಗ್ರವಿ ಇಬ್ಬರು ಪ್ರಸಾದ ಮಾಡಕ್ಕೆ ಹೊಂಟ್ವಿ. ನನ್ನ ಮಗಳು ಕರ್ಕೊಂಡು. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ರೀಪ ನಾನು ಒಬ್ಬಾಕಿನ ಕರ್ಕೊಂಬಂದೀನಿ. ಎಲ್ಲರಿಗೂ ಹೇಳಿದ್ರು ಒಬ್ಬಾಕೆ ಕರ್ಕೊಂಡು ಹೊಂಟಿ, ಒಬ್ಬಾಕೆ ಕರ್ಕೊಂಡು ಹೊಂಟಿ. ಯಾಕಂದ್ರೆ ಅಕ್ಕಿ ಸ್ವಲ್ಪ ಹಂಗೆ ಅದಾಳ, ಉಡಾಳ್ ಕಂಪ್ನಿ ಗಿರಾಕಿ ಐತದ ನನ್ನ ಮಗಳು. ಅದ್ರ ಸಂಬಂಧ ಆಕಿನ ಒಬ್ಬಾಕಿನ ಹಿಡಿಯೋದು ಭಾಳಕ್ಕಂದ್ರೆ ಭಾಳ ಕಷ್ಟ ಐತಿ. ಮನೆಯೊಳಗೆ ನಿಂತಲ್ಲಿ ನಿಂದ್ರಲ್ಲ, ಕುಂತಲ್ಲಿ ಕುಂದ್ರಲ್ಲ ಆಕಿ. ಪ್ರಸಾದ ನೀಡಿಸ್ಕೊಂಡು ನೋಡ್ರಿ, ಜೋಳದ ಕಿಚಡಿ ಮತ್ತು ಹೆಸರು ಕಾಳು ಪಲ್ಯ ಮಾಡಿಸಿದ್ರು, ಮತ್ತು ಅದ್ರ ಜೊತೆಗೆ ಅನ್ನ ಸಾರು ಮಾಡಿದ್ರು. ಪ್ರಸಾದ ಸ್ವಲ್ಪ ಪ್ರಸಾದ ತೊಗೊಂಡು ಸೊ ಈಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದ ತಕ್ಷಣ ಅಲ್ಲೇ ಒಂದು ಲೇಕ್ ಅಂದ್ರೆ ನೀರು ಐತ್ರಿ, ಸ್ವಲ್ಪ ಕೆರೆಗತೆನೇ ಐತಿ. ಆ ಕೆರೆಯಾಗ ನೀರು ಭಾಳ ಇರ್ತಿತ್ತು.
ಆದ್ರೂ ಒಂದ್ ಸ್ವಲ್ಪ ಖುಷಿ ಆಯ್ತು, ಯಾಕಂದ್ರೆ ನನ್ನ ಮಗಳು ಪಾಪು ಇಲ್ಲಿ ಬಾಯಿಲಿ ಇಲ್ಲಿ ಐತಿ.
ಆ್ಯಕ್ಚುಲಿ ನೀರೇ ಇರಲಿಲ್ಲ, ನೋಡಿರಲಿಲ್ಲ, ಭಾಳ ದಿನ ಆಗಿತ್ತು. ಇವೆಲ್ಲ ನೋಡೋಕ್ಕೆ ಭಾಳ ಎಂಜಾಯ್ ಮಾಡಾಕತ್ತಿದ್ಲು. ಅದನ್ನ ನೋಡಿ ನನಗಂತೂ ಭಾಳ ಖುಷಿ ಆಯ್ತು. ಸೊ ಆಕಿಗೆ ಅಂತ ತಂದಿದ್ದ ಬಿಸ್ಕಿಟ್ನೆಲ್ಲನೂ ಅವಕ್ಕೆ ಹಾಕಾಕತ್ತಿತ್ತದ, ಅವು ತಿನ್ನಾಕತ್ತಿದ್ದೆ ಎಲ್ಲ.
ಅಮ್ಮ ಆಮೆ ಐತ್ ನೋಡಮ್ಮ ಅಲ್ಲಿ, ಆಮೆ ಅಲ್ಲಿ ನೋಡಲ್ದು ಆಮೆ.
ಫೈನಲಿ ಅದು ತಿಂದಾಗ ಆಕಿಗೆ ಮಖದಾಗ ಆಗೋ ಖುಷಿ ನೋಡ್ಬೇಕಿತ್ತು, ಅಷ್ಟು ಚಂದ ಅನಿಸ್ತು. ಏನೋ ಒಂಥರ ಫುಲ್ ಖುಷಿ ಆಯ್ತು ನಾ ಆಕಿ ಕರ್ಕೊಂಬಂದಿದ್ದಕ್ಕೆ.
ವಾವ್,
ನನಗೆ ಜಾಸ್ತಿ ಏನು ಕಿರಿಕಿರಿ ಮಾಡಿಸಿಲ್ಲ ಆಕಿ.
ಹ್ಞೂನಮ್ಮ, ಅವು ನೋಡಾತೇನಮ್ಮ, ನೋಡಾತೇನೆ.
ಇಲ್ಲಿವರೆಗೂ ಅಂತೂ ಆರಾಮ್ನ ಬಂದೆ ನಾನು. 4 ಗಂಟೆ ಆಯ್ತು ಈಗ.
ಹ್ಞೂನಮ್ಮ ಬಂದೇನೆ. ತಿಂತ ಅಮ್ಮ? ಹೆಂಗ್ ತಿನ್ನತ್ತಮ್ಮ ಅದು? ತಿನ್ನ ಹತ್ತಿಲ್ಲ ಬಜ್ಜಿ. ಅಯ್ ತಿಂತಿಲ್ಲ. ಇಲ್ಲ.
ಹೆಂಗ್ ಮಾಡತ್ತಮ್ಮ ಪಾಪ, ಹೆಂಗ್ ಮಾಡತ್ತ ಅಪ್ಪಾಜಿ ಅದು? ಹೆಂಗ ಹಂಗ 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 ಹೊಡ್ತಾವ ನಾವ? ಹೆಂಗ್ ಹೊಡ್ತಾವಮ್ಮವ ಅಮ್ಮ? ಏ ಬಂಗಾರ, ಹೆಂಗ್ ಹೊಡ್ತಾವಮ್ಮವ? ಹಂಗ ಹೊಡ್ತದೇನ? ಎಷ್ಟ್ ಚಂದ ಅದಾವಲ್ಲ ಅಮ್ಮ ಅವ. ಅಪ್ಪ ಕುತ್ತಿಗೆ ನೋಡಮ್ಮ ಎಷ್ಟು ಉದ್ದದ ಅದ್ರ. ಒಲ್ಲಮ್ಮ ವಾ, ತಿನ್ನಾಕತ್ತಿಲ್ಲ ಅವ. ಅಲ್ಲಿ ನೋಡಲ್ದ ಹಂಗ ಬಿದ್ದೈತಿ. ಹಾ ತಿಂತಾರ ಈಗ. ಅಯ್ಯ ಹೆಂಗ್ ತಿನ್ನತ್ ನೋಡಮ್ಮ ಅದ. ಅಮ್ಮ ಹೆಂಗ್ ತಿನ್ನತ್ ನೋಡದ ಹಂಗ. ಅಯ್ಯ ಬಾಯಿ ನೋಡಮ್ಮ ಹೆಂಗೈತಲ್ಲ ಅಪ್ಪಾಜಿ ಅದ್ರದ್ದು ಬಾಯ ಅಷ್ಟು ದೊಡ್ಡದೈತ್ ನೋಡದ ಅಲ್ಲ. ಅಯ್ಯ ಹೆಂಗ್ ನಡೀತಾ ನೋಡು, ನೋಡಿ ಹೆಂಗ್ ನಡೀತೈತ್ ನೋಡು ಅಪ್ಪಾಜಿ. ಅಬುನ ಅಬುದ ಹೋಗ್ತಾವ ಈಗವ. ನೀ ಅಮ್ಮಮ್ಮ ಹಾಕಾಗತ್ತಿಯಲ್ಲ ಅದಕ್ಕಿಲ್ಲ ನಿಂತಾವ ಬಂದ್. ಹ್ಮ್ ಹ್ಮ್
ಸುಮ್ಮಿ ತಿನ್ನತ್ತ ನೋಡು.
ಹ್ಞೂ ನಮ್ಮ ಅಬು ನೋಡು, ಅಬುನು ಅದಾವದ.
ಸೊ ಆಮೇಲೆ ಬಂದು ಇಲ್ಲೇ ದೀಪ ಹಚ್ಚಿದ್ವಿ ನಾನು ನನ್ನ ಮಗಳು ಸೇರಿ. ಸೊ ದೀಪ ಹಚ್ಚಿದ್ವಿ, ಎಲ್ಲ ಮುಗಿಸ್ಕೊಂಡು ಮತ್ತು ಆಟೋಕ್ಕೆ ಕೇಳಕ್ಕೆ ನಿಂತ್ವಿ. ಬಸ್ಸ ಬರಲಿಲ್ಲ ಇಲ್ಲೂ ಕೂಡ.
ವಾವ್,
ಇಲ್ಲೂ ಸತಕ್ಕ ಬಸ್ಸ ಬರ್ಲಾರ್ದಕ್ಕೆ ಹಂಗೆ ನಾವು ವೇಟ್ ಮಾಡೇ ಮಾಡಿದ್ವಿ, ಮಾಡೇ ಮಾಡಿದ್ವಿ, ಯಾರೂ ಬರಲೇ ಇಲ್ಲ. ಒಂದು ಏನಿಲ್ಲ ಅಂದ್ರೆ ಒಂದು 20 ಮಂದಿ ನಿಂತಿದ್ವಿ ಅಲ್ಲೇ.
ಸೊ ಎಲ್ಲ ಮುಗಿಸ್ಕೊಂಡು ಹಿಡ್ಕೊ ಬೆಳಗ್ ಬೆಳಗ್ ಹಿಂಗ.
ಜನ ಆಟೋ ಸಿಕ್ತು, ಎಲ್ಲರೂ ಸೇರಿ ಒಂದು 5-5 ಜನ ಆಗಿ ಆಟೋದಿಂದ ಅಲ್ಲಿ ಹೊಂಟ್ವಿ ನೋಡ್ರಿ ಈಗ. ಸೊ ಎಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಸ್ಟಾಪ್ ಮಾಡಿದ್ರೆ ಅಲ್ಲೇನ ಎಳ್ಕೊಂಡ್ವಿ. ಅಲ್ಲಿಂದ ಎಳ್ಕೊಂಡು ನಾನು ಜಾಗ್ರವಿ ಹಂಗೆ ನಡ್ಕೊಂತ ಹೋದ್ವಿ. ಎಲ್ಲಿವರೆಗೂಪ ಅಂತಂದ್ರೆ 3000 ಮಠವರೆಗೂ ನಡ್ಕೊಂಡು ಹೋದ್ವಿ. ಅಲ್ಲೇ ಜಯಣ್ಣ ಇಡ್ಲಿ ಸೆಂಟ್ರ್ ಇತ್ತು. ಸೊ ಭಾಳ ದಿನ ಆಗಿತ್ತು ತಿಂದ್ಬಿಟ್ಟು. ಸೊ ಅದಕ್ಕೆ ಇದಂತೂ ಭಾಳ ಫೇಮಸ್ ರೀ. ಇಲ್ಲಿ ಏನಿಲ್ಲ ಅಂದರೂ ಒಂದು 20ರಿಂದ 25 ವರ್ಷದ ಇಡ್ಲಿ ಸೆಂಟ್ರ್ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು 2014 13ರಾಗ ಇಲ್ಲೇ ತಿಂದಿದ್ದೆ. ಅವಾಗ ತಿಂದಕ್ಕೆ ಮತ್ತು ಈಗ ತಿನ್ನಾಕತ್ತೀನಿ. ಅದ್ರ ಟೇಸ್ಟ್ ಮಾತ್ರ ಅದೇ ಥರನೇ ಐತಿ, ಏನೂ ಚೇಂಜ್ ಆಗಿರಲಿಲ್ಲ. ಸೊ ನೀವು ಒಂದು ಸಲ ಟ್ರೈ ಮಾಡಿರಿ, ಬಂದಾಗ ತಿಂದು ನೋಡಿರಿ. ಸೊ ಸಿಂಗಲ್ ಇಡ್ಲಿ ಬಂದುಬಿಟ್ಟು 15 ರೂಪಾಯಿ ಇತ್ತು. ಸೊ ಬೆಣ್ಣೆ ಇಡ್ಲಿ ಕೂಡ ಇತ್ತು, ನನ್ನ ಗೊತ್ತಿರಲಿಲ್ಲ, ತಿಂದೆ.
ಅಲ್ಲಿಂದ ನಮ್ಮ ಪಯಣ ಯುಮಾಲಿಗೆ ಹೋಗ್ಬೇಕಂತಂದು ಆಯ್ತು.
ಸೊ ಎಲ್ಲಿ ದೂರ ಇಲ್ಲ, ಇಲ್ಲೇ 3000 ಮಠ ಐತಲ್ಲ ಅದ್ರ ಪಕ್ಕನೇ ಐತ್ರಿ, ಜಾಸ್ತಿ ಏನು ದೂರ ಇಲ್ಲ.
ಸೊ ಅಲ್ಲಿ ದಾರ್ಯಾಗ ರೂಟ್ ಚೇಂಜ್ ಆಯ್ತು. ಯಾಕಂದ್ರೆ ಅಲ್ಲೇ
V2 showroom open ಆಗೈತ್ರಿ ಅಲ್ಲೇ, ಬರೀ 2 ಮಂತ್ಸ್ ಆಯ್ತಂತ ಈಗ ಓಪನ್ ಆಗಿ. ನನಗೂ ಗೊತ್ತಿರಲಿಲ್ಲ, ನೋಡಿದೆ ಸಡನ್ನಾಗಿ ಹೋಗಿ ಏನೇನೈತಿ ಅಂತ ನೋಡೋಣ ಬಾ, ಯಾವ ಥರ ಆಫರ್ಸ್ ಅದಾವ ಅಂತ ಹೇಳ್ಬಿಟ್ಟು ಹೋದ್ರಾಯ್ತಂತ ಹೋದೆ.
ಪಾಪ ಎಲ್ಲ ಹೋಗ್ಬೇಡ. ನಂಗೆ ಇದು ಬ್ಲೂ ಡ್ರೆಸ್ ಭಾಳ ಇಷ್ಟ ಆಯ್ತು ನೋಡ್ರಿ, ಮಸ್ತ್ ಇತ್ತಿದೆ. ಸೊ ಇಲ್ಲಿ ಏನು ಇನ್ನೊಂದು ಇನ್ಸಿಡೆಂಟ್ ಏನಾತಂದ್ರಿಪ್ಪ, ನನ್ನ ಮಗಳು ಬಂದು ಈ ಥರ ರ್ಯಾಕ್ ಇರ್ತವಲ್ಲ ಅದ್ರಾಗ ಹೋಗಿ ನಡ್ಬರ್ಕ್ ನಿಂತ್ಬಿಟ್ಟಿದ್ಲು, ಹೆದರ್ಸ್ಬಿಟ್ಲು ರೀಪ.
ಏಮೋ
ಏನಿಲ್ಲ ಅಂದ್ರೆ ಒಂದು 10 ನಿಮಿಷರ ಕಾಡ್ಸಾಳ ಪಾ. ನಂಗೆ ನಿಜವಾಗ್ಲೂ ಅತ್ತು ಬಿಟ್ಟೆ ಕುಂತು. ಅಲ್ಲಿರೋರಿಗೆ ಆ್ಯಕ್ಚುಲಿ thanks ಹೇಳ್ತೇನೆ ರೀ, ಯಾಕಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿ CC camera check ಮಾಡ್ಸಿದ್ರು. ಆಮೇಲೆ ಕೆಳಗಡೆ ಹೋಗಿ ಎಕ್ಸಿಟ್ ಡೋರ್ ಕಡೆ ಹೋಗಿ ಅಲ್ಲೂ ಹೋಗಿ ಹೇಳಿದ್ರು ಬಿಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿಬಿಟ್ಟು ಮ್ಯಾಲೆಲ್ಲ ಚೆಕ್ ಮಾಡಿದ್ರೆ ಆಕಿ ನೋಡಿದರೆ ಇಲ್ಲೇ ಫಸ್ಟ್ ಫ್ಲೋರ್ ಒಳಗೆ ಇದ್ಲೆ. ಸೊ ಒಂದು ಕ್ಷಣ ನಂದು ಜೀವ ಹೋಗಿ ಜೀವ ಬಂದಂಗೆ ಆಗ್ಬಿಡುತ್ತೆ, ಯಪ್ಪ ಯಪ್ಪ ಅಂತ ಅಲ್ಲಿಂದ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಸಾಕಾಗಿ ಹೋಯ್ತು. ಅಲ್ಲಿಂದ ಮತ್ತು ಯು ಮಾಲಿಗೆ ಹೋದ್ವಿ.
ಕೈ ಹಿಡ್ಕೊಮ್ಮ.
ಸೊ ಇಲ್ಲಿ ಬಂದ ತಕ್ಷಣ ಇಲ್ಲಿ ಏನಿಲ್ಲ, ಆಕಿಗೂ ಒಂದು ಸ್ವಲ್ಪ ಪ್ಯಾಂಟ್ ಅದು ನೋಡಿದ್ರೆ ಆಯ್ತು, ಡ್ರೆಸ್ ಏನಾದರೂ ಸ್ವೆಟ್ರ್ ತೊಗೊಂಡ್ರೆ ಆಯ್ತು, ಚಳಿ ಸ್ಟಾರ್ಟ್ ಆಯ್ತಲ್ಲ ಅದ್ರ ಸಂಬಂಧ ತೊಗೋಬೇಕಂತೇಳಿ ಹೋದೆ. ಸೊ ಆಫರ್ಸ್ ಎಲ್ಲ ನೋಡಿದೆ, ಏನು ನನಗೇನು ಅಷ್ಟೇನು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಎಂಟ್ರಿ ಒಳಗೆ ಆದ ತಕ್ಷಣ, ಒಳಗೆ ಹೋದ ತಕ್ಷಣ ನನ್ನ ಮಗಳು ಗಾಡಿ ನೋಡ್ಬಿಟ್ಲು ರೀಪ, ನಾ ಆಡ್ಬೇಕನ ಅಂತಂದ್ಲು. ಓಕೆ, ಒಂದು ರೈಡ್ ಆಕಿನ ಆಡಿಸಿದೆ.
ಹತ್ತಪ್ಪಾಜಿ.
ಆಡಿಸಿ ಅರ್ಬಿ ಗಿರ್ಬಿ ಎಲ್ಲ ನೋಡಿದೆ, ಏನು ಅಷ್ಟೇನು ಇದನ್ನೇ ಇರಲಿಲ್ಲ, ನಂಗೆ ಏನು ಇಷ್ಟನೂ ಆಗಲಿಲ್ಲ, ಅರ್ಬಿನೂ ಇಷ್ಟ ಆಗಲಿಲ್ಲ ನನಗೆ, ಚಲೋ ಅನ್ನಿಸ್ಲಿಲ್ಲ. ಬರೀ ಜಾಗ್ರವಿಗೆ ಅಲ್ಲೇನೂ ತೊಗೋಲಿಲ್ಲ, ಎಲ್ಲನೂ ಮ್ಯಾಕ್ಸ್ ನೋಡಿದೆ ಮತ್ತು ಟ್ರೆಂಡ್ಸ್ ನೋಡಿದೆ, ಅಲ್ಲೇನೂ ನನಗೆ ಇಷ್ಟ ಬರಲಿಲ್ಲ ಜಾಸ್ತಿ. ಸೊ ನನಗೇನು ಡೈಲಿ ವೇರ್ಗೋಸ್ಕರ ಅರ್ಬಿ ನೋಡೋಕೆ ಹೋಗಿದ್ದೆ ಅಷ್ಟೆ. ನಾನು ಶಾಪಿಂಗ್ ಅಂಥೇಳಿ ಅಂಥವೇನು ಡ್ರೆಸ್ ತೊಗೊಳ್ಳೋದೇನು ಇರಲಿಲ್ಲ, ಯಾಕಂದ್ರೆ ಡ್ರೆಸ್ ಇದು ಜಾಗ್ರವಿಗೆ ಆಲ್ರೆಡಿ. ಸೊ ಆಕೆ ಬರೀ ಸಾಕ್ಸ್ ತೊಗೊಂಡೆ ನಾನು. ಸಾಕ್ಸ್ ಅಷ್ಟೇ ತೊಗೊಂಡ್ಬಿಟ್ಟು ಈಗ ಅಲ್ಲಿಂದ ಡೈರೆಕ್ಟ್ ಬೈಲ್ ಹೋದ್ವಿ. ದುರ್ಗದ ಬೈಲಿಂದ ಅಲ್ಲಿಂದ ಆಟೋ ಹಿಡ್ಕೊಂಡು ಬಸ್ ಸ್ಟಾಪಿಗೆ ಹೋದ್ವಿ. ಅಲ್ಲೇ ನನ್ನ ಮಗಳು ಆಟೋದಾಗ ಮಲ್ಕೊಂಡ್ಬಿಟ್ಲು ರೀ, ಯಾಕಂದ್ರೆ ನಿದ್ದೆ ಅಷ್ಟು ಗೆಟ್ಬಿಟ್ಟಿದ್ಲಕ್ಕಿ. ಯಾಕೆ ಮಧ್ಯಾಹ್ನ ಮಲ್ಕೊಳಕ್ಕೆ ಆಗಿರಲಿಲ್ಲ ಅದ್ರ ಸಂಬಂಧ.
ಅಮ್ಮ
ಸೊ ಬಸ್ ಒಳಗೆ ಫುಲ್ ಮಕ್ಕೊಂಡು ಜರ್ನಿ ಆಯ್ತು. ಅಲ್ಲಿಂದ ಎದ್ದು ಚಾಲು ಆಯ್ತು ಆಕಿದು ಕಿರಿಕಿರಿ.
ಅಪ್ಪಾಜಿ
ಇನ್ನೇನು ಮನೆಗೆ ಬಂದು ಹತ್ತೋಷ್ಟೊತ್ತಿಗೆ 8 ಗಂಟೆ ಟಣ್ ಅಂತ ಹೊಡೀತು.
ಕೊಡ್ತೇನೆ. ಹಾ
ಸೊ ಅಲ್ಲಿಂದ ನಾ ಹೋಗ್ತಾ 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 ಅಪ್ಪ ಮುಂದೆ ಬಂದ್ರಲ್ಲೇ, ಮುಂದೆ ಬಂದು ಮನೆ ಬಂತ ಅಷ್ಟ್ರಾಗ ಕರ್ಕೊಂಬಂದ್ರೆ.
ಏನ್ ಬೇಕು?
ಸೊ ಸುಸ್ತಾಗಿತ್ತು ಫುಲ್, ಎಲ್ಲ ಟಯರ್ಡ್ ಭಾಳ ಆಗಿದ್ವಿ ಅಡ್ಡಾಡಿ ಅಡ್ಡಾಡಿ. ಆ್ಯಕ್ಚುಲಿ ನಾವು ಆಟೋ ಜಾಸ್ತಿ ಹೋಗಿರಲಿಲ್ಲ, ಸ್ವಲ್ಪ ಜಾಸ್ತಿ ವಾಕಿಂಗ ಭಾಳ ಆಗಿತ್ತು ನಮ್ದು ಆಲ್ಮೋಸ್ಟ್. ಸೊ ಅದ್ರ ಸಂಬಂಧ ಜಾಗ್ರ ಎತ್ಕೊಂಡು ಅಡ್ಡಾಡೋದೆಲ್ಲ ಒಂಥರ ಏನೋ ರಿಸ್ಕ್ ಅನ್ಬೋದು ಅದು ನನಗೆ ಮಾತ್ರ. ಫಸ್ಟ್ ಟೈಮ್ ಒಬ್ಬಾಕೆ ಕರ್ಕೊಂಡು ಹೋಗಿದ್ದೆ ನಾನು ಆಕಿನ. ಸೊ ಮನೆಗೆ ಬಂದ್ವಿ, ಎಲ್ಲ ಫ್ರೆಶ್ ಅಪ್ ಅದಾದೆ. ಆ್ಯಕ್ಚುಲಿ ಇವತ್ತು ಬರ್ಡೇ ಇತ್ತು ನಂದು, ಅದ್ರ ಸಂಬಂಧ ಅಪ್ಪಾರ ಬೇಡ ಬೇಡ ಅಂತ ಹೇಳಿದ್ದೆ, ಆದರೂ ಕೇಕ್ ತೊಗೊಂಬಂದಿದ್ರೆ. ಸೊ ಓಕೆ, ನಾವು ಇಲ್ಲೇ ಜೋಳ್ಗೆ ಕಟ್ಟಿ ಅಲ್ರಿ ಹುಡುಗಿಗೆ, ಅದನ್ನು ನಮ್ಮ ಅಪ್ಪ ಏನೇನೋ ಮಾಡಿ ಸೀರೆ ನಂಗೆ ಕಟ್ಟಿ ಮಾಡ್ಯಾರ.
ಓಪನ್ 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 ಮಾಡ. ಬರತ್ತಲ್ಲ.
ಸೊ ಫೈನಲಿ ಕೇಕ್ ಅದೆಲ್ಲ ಕಟ್ ಮಾಡಿದ್ವಿ. ಹಂಗೆ ಹಿಂಗೆ ಸ್ವಲ್ಪ ಸೆಲೆಬ್ರೇಷನ್ ಅನ್ನೋಕೆ ಸಾಕು ನಮಗೆ, ಇದೇ ಖುಷಿ ಕೊಡ್ತು ನಾವು ಅಪ್ಪಾರ ಕೇಕ್ ತೊಗೊಂಬಂದಿದ್ದು. ಸೊ Thanks, thank you ಅಪ್ಪ ಅಮ್ಮ ಅಂತ ಹೇಳ್ತೇನೆ. ಸೊ ಆಮೇಲೆ ಸುಸ್ತು ಭಾಳ ಆಗಿತ್ತು, ಅದ್ರ ಸಂಬಂಧ ಏನೂ ರೆಡಿ ಗಿಡಿ ಆಗಲಿಲ್ಲ.
ಏನದ? ಜಗೋ, ಏನದ?
ಪಟ ಪಟ ಕೇಕ್ ಕಟ್ ಮಾಡಿ ಬಡ ಬಡ ತಿಂದ್ವಿ. ನಾನು, ನನ್ನ ಮಗಳು, ನಮ್ಮಪ್ಪ ಎಲ್ಲರೂ ಫುಲ್ ಫ್ಯಾಮ್ಲಿ ಎಲ್ಲ ತಿಂದು ಮಸ್ತ್ ಮಾಡಿ ಆಮೇಲೆ ಊಟ ಮಾಡಿದ್ವಿ ನೋಡ್ರಿ. ಇಷ್ಟ ಆಯ್ತು ಇವತ್ತಿನ ವ್ಲಾಗ್. ಏನೇನು ತೊಗೊಂಬಂದೀನಿ, ಏನೇನಿಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ. ಸೊ ಓಕೆ, ಎಲ್ಲರಿಗೂ ವ್ಲಾಗ್ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ಗೆ ನನಗೆ ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೇನೆ ರೀ. ಸೊ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ. ನಮಸ್ಕಾರ.
ಕಸ ಅಂತ ನೋಡ್ರಿ ಈಕೆ.
ಈಗ.
Happy birthday.